ನಾವೆಲ್ಲ ಇಪ್ಪತ್ತೊಂದನೇ ಶತಮಾನದಲ್ಲಿ ಬದುಕ್ತಿದೀವಿ. ಈಗ್ಲೂ ಸಹ ದಲಿತರಿಗೆ ದೇವಸ್ಥಾನದ ಒಳಗೆ ಹೋಗೋದಕ್ಕೆ ಅನುಮತಿ ಇಲ್ಲ. ಅಕಸ್ಮಾತ್ ದಲಿತರು ದೇವಸ್ಥಾನದ ಒಳಗೆ ಹೋದ್ರೆ ಅದನ್ನ ಸಹಿಸ್ಕೊಳ್ಳೋಕೆ ಆಗದೆ ಇರೋ ಜನ ದೇವಸ್ಥಾನದಲ್ಲಿರೋ ದೇವರ ಮೂರ್ತಿನೇ ತಗೊಂಡು ಹೋಗಿ ಬೇರೆ ಎಲ್ಲೋ ಇಡ್ತಾರೆ. ಇಂಥದ್ದೇ ಒಂದು ಘಟನೆ ಇತ್ತೀಚೆಗೆ ಮಂಡ್ಯ ಜಿಲ್ಲೆಯ ಹನಕೆರೆ ಗ್ರಾಮದಲ್ಲಿ ನಡೆದಿದೆ. ಎಲ್ರಿಗೂ ಶರಣು ಶರಣಾರ್ಥಿ, ನಾನು ನಿಮ್ಮ ಹರೀಶ್ ಮಾತಾಡ್ತಿದ್ದೇನೆ. ಕನ್ನಡ ಭಾಷೆ ಬಗ್ಗೆ, ಕನ್ನಡಿಗರ ಹಕ್ಕಿನ ಬಗ್ಗೆ ಹೋರಾಟ ಶುರುವಾಗಿದ್ದು ಒಕ್ಕೂಟ ದೇಶಕ್ಕೆ ಸೇರ್ಕೊಂಡ್ಮೇಲೆ. ಆದ್ರೆ ಇತಿಹಾಸದ ಪುಟಗಳನ್ನ ನೀವು ಒಮ್ಮೆ ನೋಡಿದ್ರು ಮುಸ್ಲಿಂ ರಾಜರು, ಪೋರ್ಚುಗೀಸರು, ಬ್ರಿಟಿಷರು ಏನಕ್ಕೆ ನೆಲದಲ್ಲಿ ಆಕ್ರಮಣ ಮಾಡಿ ಆಳ್ವಿಕೆ ಮಾಡಿದ್ರು ಅಂದ್ರೆ ನಮ್ಮಲ್ಲಿರೋ ಜನಕ್ಕೆ ಒಗ್ಗಟ್ಟಿಲ್ಲ, ಅಸ್ಪರ್ಶತೆ, ನಾವು ಶ್ರೇಷ್ಠ ನೀವು ಕೀಳು ಅನ್ನೋ ಮನಸ್ಥಿತಿ. ನವೆಂಬರ್ ಹತ್ತು ಭಾನುವಾರ ಮಂಡ್ಯ ಜಿಲ್ಲೆಯ ಹನಕೆರೆ ಗ್ರಾಮದಲ್ಲಿರೋ ಕಾಲಭೈರವೇಶ್ವರ ದೇವಾಲಯಕ್ಕೆ ದಲಿತರು ಪ್ರವೇಶ ಮಾಡಿದ್ರು ಅಂತ ಆ ಊರಿನ ಒಂದಿಷ್ಟು ಜನ ಅದನ್ನ ಸಹಿಸ್ಕೊಳಕ್ಕಾಗದೆ ಕಾಲಭೈರವೇಶ್ವರ ಮೂರ್ತಿಯನ್ನೇ ತಗೊಂಡು ಹೋಗಿ ಬೇರೆ ಕಡೆ ಇಟ್ಟಿದ್ದಾರೆ. ಆ ದೇವರಿಗೂ ಸಹ ಇಲ್ಲದೆ ಇರೋ ಜಾತಿ ಭೇದ ಭಾವ ಮನುಷ್ಯನಿಗಿದೆ. ಬೇರೆ ಧರ್ಮದವರು ಒಗ್ಗಟ್ಟಾಗಿದ್ದಾರೆ, ಒಗ್ಗಟ್ಟಾಗಿರ್ತಾರೆ. ಆದ್ರೆ ನಮ್ಮಲ್ಲಿ ಒಗ್ಗಟ್ಟು ಅನ್ನೋದು ಸಾವಿರ ವರ್ಷಗಳು ಕಳೆದ್ರು ಬರಲ್ಲ. ಯಾಕೆಂದ್ರೆ ನಾನು ಶ್ರೇಷ್ಠ ನೀನು ಕೀಳು ಅನ್ನೋ ಮನಸ್ಥಿತಿ. ಸುಮ್ನೆ ರಾಜಕಾರಣಿಗಳು ಧರ್ಮ ಉಳಿಸಿ ಉಳಿಸಿ ಅಂತ ಹೇಳ್ತಿರ್ತಾರೆ, ಆದ್ರೆ ಒಳಗೊಳಗೇನೆ ಜಾತಿ ರಾಜಕೀಯ ಮಾಡ್ತಿರ್ತಾರೆ. ಇದೆಷ್ಟೋ ಜನ ಗೊತ್ತೇ ಇಲ್ಲ. ಆದಿಕವಿ ಪಂಪ ಅವ್ರು ಹೇಳ್ದಂಗೆ ಮನುಷ್ಯ ಜಾತಿ ತನ್ನೊಂದೇ ವಲಂ. ಅರ್ಥ ಮಾಡ್ಕೊಳ್ಳಿ. ನನ್ನ ಅನಿಸಿಕೆನ ತಿಳಿಸಿದೀನಿ, ನಿಮ್ಮ ಅನಿಸಿಕೆನ ಕಮೆಂಟ್ಸ್ ನಲ್ಲಿ ತಿಳಿಸಿ. ಹಾಗೆ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಅರಿವು ಮೂಡಿಸಿ.